ಲಕ್ಷ್ಮೀಪುರ ಗ್ರಾಮದಲ್ಲಿ ಹಾಗೂ ಗೌನಿಪಲ್ಲಿ ಗ್ರಾಮ ಪಂಚಾಯಿತಿಯ ಚಿಲ್ಲೇಪಲ್ಲಿ ಗ್ರಾಮದಲ್ಲಿ ಜಲ್ ಜೀವನ್ ಮಿಷನ್ ಕಾಮಗಾರಿಗೆ ಭೂಮಿ ಪೂಜೆ. ಎಎಸ್ಎಸ್ ನ್ಯೂಸ್ಗೆ ಸ್ವಾಗತ. ಜಲ್ ಜೀವನ್ ಮಿಷನ್ ಯೋಜನೆ ಕಾಮಗಾರಿಗೆ ಶಾಸಕ ಜಿಕೆ ವೆಂಕಟಶಿವಾರೆಡ್ಡಿ ಇಂದ ಭೂಮಿ ಪೂಜೆ ನೆರವೇರಿಸಲಾಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಲಕ್ಷ್ಮೀಪುರ ಹಾಗೂ ಚಿಲ್ಲೇಪಲ್ಲಿ ಗ್ರಾಮಗಳಲ್ಲಿ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾಗಿರುವ ಜಲ್ ಜೀವನ್ ಮಿಷನ್ ಮನೆ ಮನೆಗೆ ಗಂಗೆ ಯೋಜನೆಗೆ ಭೂಮಿ ಪೂಜೆಗೆ ನೆರವೇರಿಸಿ ಮಾತನಾಡಿ, ಗುತ್ತಿಗೆದಾರರು ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಬೇಕು, ಉತ್ತಮ ಗುಣಮಟ್ಟದ ಸಾಮಗ್ರಿಗಳನ್ನು ಬಳಕೆ ಮಾಡಬೇಕು. ವಿಶೇಷವಾಗಿ ರಸ್ತೆಗಳಲ್ಲಿ ಪೈಪ್ಲೈನ್ ಹಾಕಿದ ವೇಳೆ ರಸ್ತೆಯಲ್ಲಿ ವ್ಯವಸ್ಥಿತವಾಗಿ ಕಾಂಕ್ರೀಟ್ ಅನ್ನು ತುಂಬಿಸಿ ರಸ್ತೆ ಕಾಮಗಾರಿಯನ್ನು ಪೂರ್ಣಗೊಳಿಸಬೇಕೆಂದರು. ಭೂಮಿ ಪೂಜೆ ಕಾರ್ಯಕ್ರಮದ ವೇಳೆ ಜೆಡಿಎಸ್ ಪಕ್ಷದ ಮುಖಂಡರು ಹಾಗೂ ಗುತ್ತಿಗೆದಾರರು ಭಾಗಿಯಾಗಿದ್ದರು. ವರದಿ ಅರುಣ್ ಕುಮಾರ್ ಹೆಚ್ಎಂ, ಎಎಸ್ಎಸ್ news.
J J M ಅದು ಜಲಜೀವನ ಸ್ಕೀಮಲ್ಲಿ ಸುಮಾರು ಒಂದು ಕೋಟಿ ರೂಪಾಯಿ ಸ್ವಲ್ಪ ಹೆಚ್ಚು ಕಡಿಮೆ ಆ ಯೋಜನೆಯನ್ನು ಇವತ್ತು ಗುದ್ದಲಿ ಪೂಜೆ ಮಾಡಿದ್ದೇವೆ. ಬಹುಶಃ ಒಂದು ಎರಡು ಒಂದು ತಿಂಗಳು ಒಂದೂವರೆ ತಿಂಗಳಲ್ಲಿ ಆ ಕೆಲಸವನ್ನು ಪೂರ್ಣಗೊಳಿಸ್ತಾರೆ. ಫಸ್ಟು ಟ್ಯಾಂಕ್ ಕಟ್ಟಿ ಮತ್ತು ಬೋರ್ವೆಲ್ ಹಾಕಿ ಎಲ್ಲ ನೀರು ಕೊಡ್ತಾರೆ. ಅದೊಂದು ಭಾಗ. ಮತ್ತು ಯಾ ಎಲ್ಲ ಇದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕು. ಮತ್ತು ಯಾವ ರೀತಿ ನಿಮಗೆ ಇದೆಯೋ ಇವಾಗ ರೋಡುಗಳು ಅದೇ ರೀತಿ ಅವ್ರು ಸರಿಪಡಿಸ್ತಾರೆ. ಕೆಲಸ ಮಾಡಿಸ್ಕೊಡೋದು ನಿಮ್ಮೆಲ್ಲರ ಒಂದು ಜವಾಬ್ದಾರಿ. ಅವ್ರಿಗೂ ಅವ್ರಿಗೂ ಸಹಕರಿಸ್ಬೇಕು ನೀವು. ಅವ್ರಿಗೆ ಏನಾದರೂ ಹೆಚ್ಚು ಕಡಿಮೆ ಇದ್ದರೆ ಅವ್ರಿಗೆ ಸಹಕರಿಸಿ ಹೇಳಿ.
ಎಷ್ಟು ಅಮೌಂಟ್ ಸರ್ ಇದು ಇವತ್ತು?
ಒಂದು ಕೋಟಿ ರೂಪಾಯಿ ಸಹ ಸ್ವಲ್ಪ ಹೆಚ್ಚು ಕಡಿಮೆ ninety six ninety four ninety four lakhs ಇರಲಿ, ಸ್ವಲ್ಪ ಹೆಚ್ಚು ಕಡಿಮೆ.
Over tank, over tank, ಒಂದು ಲಕ್ಷ ಕೆಪಾಸಿಟಿ.
ಹ್ಞೂ ಒಂದು ಐದು ಹ್ಞೂ ಒಂದು ಒಂದು ಲಕ್ಷಕ್ಕೆ ವಯಸ್ಸು. ನಿಮ್ಮೂರಿನವರೇ ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರು, ಅರ್ಥ ಆಯ್ತಾ? ಹಾಂ ಹಾಂ ಅದೊಂದು. ಇವಾಗ ನೀರು ನೀರು ಕೊಡ್ತೇವೆ, ನೀರು ಪ್ರ ಸಮಸ್ಯೆ ಇರುವುದಿಲ್ಲ ನಿಮಗೆ. ಮತ್ತು ಇಲ್ಲಿ ಇವಾಗ ನಿಮ್ಮ ಪಾತ್ಕೋಟೆಗೆ ಕೂಡ ಇದು ನಿಮ್ಮ ಲಕ್ಷ್ಮೀಪುರಕ್ಕೆ ಏನೇನು ಬೇಕೋ ಎಲ್ಲ ಸಾಗ ಅದು ನಾನು ಗೊತ್ತಿದೆ. ನೀವು ಕೆಲವು ಒಂದು ದಿವಸ ಬರ್ತೇನೆ, ಎಲ್ಲೆಲ್ಲಿ ರೋಡ್ಸು ಸ ಕಾಂಕ್ರೀಟ್ ರೋಡ್ಸು ಪಂಚಾಯತಿಯವರು ಎಲ್ಲೆಲ್ಲಿ ಹಾಕಿಲ್ಲ ಅಲ್ಲಿ ಅವರು ಸಹಕರಿಸ್ತಾರೆ. ಮತ್ತು ನಾವು ಇನ್ನು ಎಲ್ಲಿ ಹಾಕಬೇಕೋ ಅಲ್ಲಿ ಹಾಕೋಣ. ಇವಾಗ ಪಾತ್ಕೋಟೆಗೆ ಒಂದು ರೋಡ್ ಮಾಡಿಸಿದ್ದೇನೆ. ಎಲ್ಲಿ ಪಾತ್ಕೋಟೆಗೆ, ಬುರ್ಕಾಯಿಲ್ ಕೋಟೆಗೂ ಕಾಂಕ್ರೀಟ್ ರೋಡು ಆರ್ ಎಲ್ ರೋಡಿಂದ ಊರಿನ ಮಸೀದಿವರೆಗೂ ಹಾಕಿದ್ದೀನಿ.